Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ. ನೀವೆಲ್ಲ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ ಫ್ರೆಂಡ್ಸ. ಇವತ್ತು ಒಳ್ಳೆಯ ಒಂದು ವಿಡಿಯೋ ತೊಗೊಂಡು ಬಂದಿದ್ದೀನಿ, ನಿಮಗೂ ಕೂಡ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಸಪೋರ್ಟ್ ಮಾಡಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರಿ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋದಾಗ ಏನಪ್ಪ ಏನು ತಿಳಿಸ್ಕೊಡ್ತಾರ ಅಂದ್ಕೊಂಡಿರ್ಬೋದು. ನಾನು ಇವತ್ತು ಒಳ್ಳೆಯ ಒಂದು ಟಿಪ್ಸು, ಅಂದರೆ ಚಿಕ್ಕ ಮಕ್ಕಳಿಗೆ ಆಗಿರ್ಬೋದು ಆಗಿರ್ಬೋದು ದೊಡ್ಡವರಿಗೆ ಇರ್ಬೋದು, ಮತ್ತು ಡಯಟ್ ಕೂಡ ಮಾಡೋರಿಗೆ ಎಲ್ಲನೂ ಯೂಸ್ ಆಗುತ್ತೆ ಅಂದ್ಕೊಂಡು ಇವತ್ತಿನ ವಿಡಿಯೋದಾಗ ನಾನು ಏನೆಲ್ಲ ಟಿಪ್ಸ್ ಹೇಳ್ತೀನಿ ಅನ್ನೋದು ಕೂಡ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ನಿಮ್ಮ ಪ್ರೀತಿ ನಿಮ್ಮ ಸಪೋರ್ಟಿಂದ ನಾನು ಇಷ್ಟೆಲ್ಲ ಮುಂದೆ ಬಂದಿದ್ದೀನಿ, ನೋಡ್ತಾ ಇದ್ದೀರಿ. ಇದೇ ಥರ ನನ್ನ ಪ್ರೇಕ್ಷಕರಿಗೆ, ನನ್ನ ವ್ಯೂವರ್ಸ್ಗೆ ತುಂಬ ತುಂಬ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಹಾಗೆ ಇದೇ ಥರ ನೀವು ಸಪೋರ್ಟ್ ಮಾಡಿರಿ ನನ್ಗೆ ಅಂದ್ಕೊಂಡು ಇವತ್ತಿನ ವ್ಲಾಗ್ ಒಳಗೆ ಏನು ಹೇಳ್ತೀನಿ ಅನ್ನೋದು ನಿಮಗೂ ಕೂಡ ಶೇರ್ ಮಾಡ್ತೀನಿ. ನನ್ನ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ನಿಮ್ಮ ಫ್ರೆಂಡ್ಸ ಫ್ಯಾಮ್ಲಿಗೆ ವಿಡಿಯೋವನ್ನು ಶೇರ್ ಮಾಡಿ ಫ್ರೆಂಡ್ಸ್. ಹಂಗಾಗಿ
ಐದುನೂರ ಎಪ್ಪತ್ತ ಆರೇನು ಆಗ್ಯಾವ ವಿಡಿಯೋಸು, ಹಂಗಾಗಿ ನೋಡಿ ಸಪೋರ್ಟ್ ಮಾಡಿ.
ಸಬ್ಸ್ಕ್ರೈಬರೇ ಆಗಿಲ್ಲ, ಹಂಗಾಗಿ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡ್ಕೊರಿ. ಪ್ರತಿಯೊಬ್ಬರು ವಿಡಿಯೋ ನೋಡಿಬಿಟ್ಟು ಲೈಕ್ ಕೊಡೋದು ಮಾತ್ರ ಮರಿಬೇಡ್ರಿ. ಲೈಕ್ ಕೊಡೋದ್ರಿಂದ ನಮ್ಗೆ ಮೋಟಿವೇಶನ್ ಆಗುತ್ತೆ, ಹಾಗೆ ನಿಮ್ಮ ಸಪೋರ್ಟ್ ಕೊಟ್ಟಂಗೆ ಆಗುತ್ತೆ. ನಿಮ್ಮ
ಇಲಿಗಳ ಬಗ್ಗೆ ಒಂದು ಟಿಪ್ಸ್ ತೊಗೊಂಬಂದಿನಿ, ಅದನ್ನು ಕೂಡ ಶೇರ್ ಮಾಡ್ತೀನಿ, ನೋಡ್ತಾ ಹೋಗಿ.
ವಿಡಿಯೋ ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿ ಸಪೋರ್ಟ್ ಮಾಡಿ. ನಿಮ್ಗೆ ಇಷ್ಟ ಆಗಿತ್ತಂದರೆ ವಿಡಿಯೋ ಪ್ರತಿಯೊಬ್ಬರು ಲೈಕ್ ಕೊಡಿ. ಹಾಗೆ ಇವತ್ತಿನ ವಿಡಿಯೋದಾಗ ಏನೆಲ್ಲ ಟಿಪ್ಸ್ ತೊಗೊಂಡು ಬಂದೀನಿ ಅನ್ನೋದು ಕೂಡ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಹೋಗಿ ಒಂದು ಸಲ ನನ್ನ ವಿಡಿಯೋ ಚೆಕ್ ಮಾಡ್ಕೊಂಬರ್ರಿ ಫ್ರೆಂಡ್ಸ್. ಇದು ನೋಡಿ ಮೆಂತ್ಯಕಾಳು ರಾತ್ರಿ ಹೊತ್ತು ನಾನು ನೆನೆಯಾಕಿಟ್ಟಿದ್ದೆ. ನೆಂದ ಕೂಡಲೇ ಈ ಥರ ಮೊಳಕೆ ಕಾಳು ಬಂದಿರುತ್ತೆ. ಅದ್ರಕ್ಕೂ ನೀರು ಕುಡಿದ್ರೆ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಏನು ಎಂತ ಅಂತ ನಿಮಗೂ ಕೂಡ ಗೊತ್ತಿರುತ್ತೆ ಅಂದ್ಕೊಂಡಿದ್ದೀನಿ. ಹಾಗೆಯೇ ಆದರೂ ಕೂಡ ನಾನು ಇವಾಗ ನಿಮ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಮೆಂತ್ಯಕಾಳು ನೀರು ಕುಡಿಯೋದ್ರಿಂದ ನಾವು ಮ ಬೊಜ್ಜನ್ನು ಕರಗಿಸಬಹುದು. ಅಂದರೆ ಏನು ಕೊಲೆಸ್ಟ್ರಾಲ್ ಏನಿರುತ್ತೆ ಅಲ್ಲ ಬೊಜ್ಜು ಅನ್ನೋದು, ಅದು ನಾವು ನಾವು ಕರಗಿಸ್ಕೋಬೋದು. ಹಾಗೆ ಮೊಳಕೆ ಕಾಳು ಏನು ಬಂದಿರುತ್ತಲ್ಲ ನೋಡಿ ಫ್ರೆಂಡ್ಸ್, ಅದನ್ನು ತುಂಬಾ ನಮ್ಮ ದೇಹಕ್ಕೆ ತುಂಬ ಚಲೋ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಸ್ಕಿನ್ನಿಗೆ ಆಗಿರ್ಬೋದು, ಫೇಸ್ ಇರುತ್ತಲ್ಲ ಮುಖಕ್ಕೆ ಆಗಿರ್ಬೋದು, ಬಾಡಿಗೆ ಇರ್ಬೋದು, ತುಂಬಾ ಒಳ್ಳೆಯದು. ಹಾಗೆ ನೋಡಿರಿ,
ಹೊಟ್ಟೆಯ ಬೊಜ್ಜನ್ನು ಕರಗಿಸೋದಕ್ಕೆ ಹಾಗೆ ಶುಗರ್ ಕಂಟ್ರೋಲ್ ಮಾಡುತ್ತೆ ಮೆಂತ್ಯೆ.
ತುಂಬಾ ಒಳ್ಳೆಯದು ಈ ಮೆಂತ್ಯಕಾಳು ನಾವು ಸೇವನೆ ಮಾಡುವುದರಿಂದ. ನೋಡಿ ಈ ಥರ ಎಷ್ಟು ಚೆನ್ನಾಗಿ ಉದ್ದ ಉದ್ದ ಬಂದಿದೆ ಮೆಂತ್ಯ. ನಾವು ಈ ಥರ ನೆನೆಸಿಟ್ಬಿಟ್ಟು ನಾವು ಸಲಾಡ್ಗತ್ಲೆ ನಾವು ಮಾಡ್ಕೊಂಡು ತಿನ್ಬೋದು. ಕೋಸಂಬರಿ ಏನಂತೀವಲ್ಲ ಆ ಥರ ನಾವು ಇದನ್ನು ಯೂಸ್ ಮಾಡಿಕೊಂಡು ತಿನ್ಬೋದು. ಹಾಗೆ ಕೂದಲಿಗೂ ತುಂಬಾ ಒಳ್ಳೆಯದು ಫ್ರೆಂಡ್ಸ್. ಹಾಗಾಗಿ ಮತ್ತು ತಾಯಂದಿರ ಮಕ್ಕಳ ತಾಯಂದಿರು ಏನಿರ್ತಾರಲ್ಲ ಅಂಥವ್ರಿಗೂ ಕೂಡ ಎದೆ ಹಾಲಿಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಹಾಗೆ ಪಿರಿಯಡ್ ಬಂದಾಗ ನಾವು ಈ ಥರ ನೀರನ್ನು ಸೇವನೆ ಮಾಡುವುದೊಂದು ತುಂಬಾ ಒಳ್ಳೆಯದು. ಹಾಗೆ
ಮಂತ್ಲಿ ಪಿರಿಯಡ್ ಆಗೋ ಸಮಯದಲ್ಲಿ ಹೊಟ್ಟೆ ನೋವು ಬರ್ತಾ ಇರುತ್ತಲ್ಲ ಫ್ರೆಂಡ್ಸ್, ಆ ಟೈಮಲ್ಲಿ ಮೆಂತ್ಯ ನೀರು ಕುಡಿಯೋದ್ರಿಂದ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಕ್ರಮೇಣ ಕಡಿಮೆ ಆಗುತ್ತೆ.
ಫ್ರೆಂಡ್ಸ್, ಇಲಿಗಳು ಕಾಟ ತುಂಬಾ ಆಗಿರುತ್ತೆ. ಗೋಡನಲ್ಲಿ ಮತ್ತು ಮನೆಯಲ್ಲಿ, ಅಡುಗೆ ಮನೆಯಲ್ಲಿ, ರೋಡಲ್ಲಿ ಎಷ್ಟೊಂದು ಇಲಿಗಳು ಇರುತ್ತೆ ಫ್ರೆಂಡ್ಸ್. ಹಂಗಾಗಿ ಇಲಿಗಳಿಗೆ ಒಂದು ಟಿಪ್ಸ್ ತೊಗೊಂಬಂದೀನಿ, ಯಾವುದು ಏನು ಅಂತ ಹೇಳ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ ಫ್ರೆಂಡ್ಸ್. ಇದು ಪುದೀನ ಏನಿರುತ್ತಲ್ಲ ಅದ್ರದ್ದು ಆಯಿಲ್ ಇರುತ್ತಲ್ಲ ಫ್ರೆಂಡ್ಸ್, ಅದನ್ನು ನಾವು ಇಲಿಗಳು ಓಡಾಡೋ ಜಾಗ ಜಾಗದಲ್ಲಿ ಹಾಕಿದರೆ ಇಲಿಗಳು ಮತ್ತು ಹೊಳ್ಳಿ ಬರೋದೇ ಇಲ್ಲ ನೋಡಿ ಫ್ರೆಂಡ್ಸ್. ಹಾಗೇ ಬೇಕಿಂಗ್ ಸೋಡಾನು ಕೂಡ ತುಂಬ ಒಳ್ಳೆಯದು. ಇಲಿಗಳು ಓಡಾಡೋ ಜಾಡಿಯಲ್ಲಿ ಹೋಲ್ ಏನು ಆಗಿರುತ್ತಲ್ಲ ಅಂತಲ್ಲಿ ಉದುರಿಸಿದ್ರೆ ಬರೋದೇ ಇಲ್ಲ. ಹಾಗೆ ಬೆಳ್ಳ ಬೆಳ್ಳುಳ್ಳಿ ಜಜ್ಜಿಬಿಟ್ಟು ನೀರಲ್ಲಿ ಹಾಕಿ ಅದ್ರ ನೀರನ್ನು ಇಲಿ ಓಡಾಡೋ ಜಾಡಿಯಲ್ಲಿ ಸಿಂಪಡಿಸಿದರೆ ಸಾಕು, ಇಲಿಗಳು ಬರೋದೇ ಇಲ್ಲ. ಹಾಗೆಯೇ ಮತ್ತು ಇದು ಮೆಣಸು ಕಾಳು ಕೂಡ ಇಡೀ ಇಲಿ ಏನು ಓಡಾಡ್ತಾವಲ್ಲ ಆ ಜಾಗದಲ್ಲಿ ಹಾಕಿದರೆ ಇಲಿಗಳು ಕೂಡ ಅಲ್ಲಿಯೂ ಬರೋದಿಲ್ಲ.
ಮೆಣಸಿನ ಘಾಟಿಗೆ ಇಲಿಗಳು ಬರೋದಿಲ್ಲ, ದೂರ ಓಡೋಗ್ತವೆ ಫ್ರೆಂಡ್ಸ್.